ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು. ಖಂಡಿತವಾಗಿ ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ನಮಗೆ ತುಂಬ ಸಂತೋಷ. ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿಗೋಸ್ಕರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಖಂಡಿತ ನಾವು ಸ್ವೀಕಾರ ಮಾಡಿ ಇನ್ನಷ್ಟು ಏನಾದರೂ ಆಲ್ಟರ್ ಮಾಡ್ಕೋಬೇಕಾ ಖಂಡಿತ ಮಾಡೋಣಂತೆ. ಇವತ್ತಿನ ದಿನದ ಪಂಚಾಂಗವನ್ನು ಮೊದಲು ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥ ಯೋ ಕೂಡ ಧ್ರುವಯೋಗ ಇರ್ತಕ್ಕಂಥದ್ದು, ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಮೂವತ್ತು ಮೂರು ನಿಮಿಷದಿಂದ ಏಳು ಗಂಟೆ ಮೂವತ್ತು ನಿಮಿಷದವರೆಗೂ ಇರ್ತಕ್ಕಂಥದ್ದು. ಹಾಗೆ ಈ ದಿನದ ಕಂಟಕ ಮೃತ್ಯುಯೋಗ ಹಾಗೆ ದುಷ್ಟ ಮುಹೂರ್ತವನ್ನು ತಿಳ್ಕೊಳ್ತಕ್ಕಂಥ ಸಮಯ. ದುಷ್ಟ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತೆರಡು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಠಮೃತ್ಯು ಯೋಗ ಇರತಕ್ಕಂಥದ್ದು ಹನ್ನೊಂದು ಗಂಟೆ ಇಪ್ ಐವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷದವರೆಗೂ ಉತ್ತಮ ಕಾಲವಲ್ಲ. ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ ಮೀನರಾಶಿಯಲ್ಲಿ. ಹಾಗೆ ರಾಹು ಒಟ್ಟಿಗೆ ಸ್ಥಿತವಾಗಿರ್ತಕ್ಕಂಥದ್ದು. ನೋಡೋಣ ಯಾರಿಗೆ ಅಭಿವೃದ್ಧಿ ಜಾಸ್ತಿ ಇರ್ತಕ್ಕಂಥದ್ದು, ಚಂದ್ರ ಸಹಿತವಾಗಿ ಇರ್ತಕ್ಕಂಥದ್ದು ಸಿಂಹರಾಶಿ, ಪೂರ್ವ ಪಾಲ್ಗುಣಿ ನಕ್ಷತ್ರ. ಒಂದೊಂದಾಗಿ ನೋಡ್ಕೊಂಬರೋಣ ಒಂದೊಂದು ರಾಶಿಯವರಿಗೆ ಯಾವ ಫಲ ಇದೆ ಅಂತ. ಇವತ್ತು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಎರಡರ ಅಧಿಪತಿ ಹಾಗೆ ಏಳರ ಅಧಿಪತಿ ಹನ್ನೆರಡರ ಭಾವದಲ್ಲಿ ಉಚ್ಚನಾಗಿದ್ದಾನೆ. ಈ ಉಚ್ಚ ಸ್ಥಾನದ ಶುಕ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಹಣಕಾಸಿನ ಸಮಸ್ಯೆಯನ್ನು ತಂದುಕೊಡ್ಬೋದು. ಎಚ್ಚರವಾಗಿ ನಿಮ್ಮ ಅಧಿಕವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿಕ್ಕೋಸ್ಕರ ಇವತ್ತಿನ ದಿನ ಹಣಕಾಸಿನಲ್ಲಿ ಸಮಸ್ಯೆ ಬರುತ್ತೆ, ಖರ್ಚುಗಳು ಜಾಸ್ತಿ ಆಗ್ತದೆ. ಅದರ ಬಗ್ಗೆ ಆಲೋಚನೆ ಜಾಸ್ತಿ ಇರಲಿ. ಹೆಂಡತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ ಅಥವಾ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದರೆ ನೀವು ದುರ್ಗಾ ದೇವಸ್ಥಾನಕ್ಕೆ ತುಪ್ಪವನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ vrishabha rashi ಯ ಫಲಾಫಲ ಹೇಗಿರುತ್ತೆ? vrishabha ರಾಶಿಯವರಿಗೆ ಇವತ್ತು ಕಾರು ಖರೀದಿ ಯೋಗ, ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದಿರುತ್ತೆ. ಕ್ರೇಜ್ ಜಾಸ್ತಿ ಆಗ್ಬಿಡುತ್ತೆ ಇವತ್ತು ವೃಷಭ ರಾಶಿಯವರಿಗೆ. ವಾಹನದ ಬಗ್ಗೆ ಜಾಸ್ತಿ ಒಲವಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರತಕ್ಕಂಥ ಕಾಲ ಕೂಡ ಆಗ್ತದೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹೆಚ್ಚುವ ದಿನ ಕೂಡ ಆಗ್ತದೆ. ನಿಮ್ಮ ಪ್ರಯತ್ನದಿಂದ, ನಿಮ್ಮ ನೆರೆಯವರೆಯಿಂದಲೇ ಕೂಡ ನಿಮಗೆ ಪ್ರಶಂಸೆ ಸಿಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯ ವ್ಯಕ್ತಿತ್ವದವರು ಖಂಡಿತ ನನ್ನ ಕೆಲಸ ಮಾಡಿದ್ರು ಅಂತಕ್ಕಂಥ ಮನೋಭಾವದಿಂದ ನಿಮಗೆ ಸನ್ಮಾನಗಳು ಸಿಗ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಕಟಕ ರಾಶಿಯ ಫಲಾಫಲ ನೋಡ್ಕೊಂಬರೋಣ. ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಪ್ರಯಾಣದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ ಧಾರ್ಮಿಕವಾದಂಥ ದಿನ ಕೂಡ ಆಗ್ತದೆ. ಆದರೆ ತಂದೆಯೊಟ್ಟಿಗಿನ ಸಂಬಂಧದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ತಂದೆಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕಂಥ ದಿನ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ, ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಸಿಂಹ ರಾಶಿಯ ಫಲಾಫಲ ಹೇಗಿರುತ್ತೆ? ಹನ್ನೆರಡು ಮನಿ ಅಂತ ನೋಡಿದ್ವಿ. ಈ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥ ನೋಡ್ತೀವಿ. ಹಾಗೆ ಸ್ವಲ್ಪ ಮಟ್ಟಿಗೆ ವಾಹನದ ಒಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣ ಬರ್ತದೆ ಯಾವುದಾದ್ರೂ ಒಂದು ರೀತಿಯಲ್ಲಿ, ಆದರೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದ್ರಿಂದ ಸ್ವಲ್ಪ ಜಾಗರೂಕತೆ. ನೀವು ಸಾಧ್ಯವಾದರೆ ಈ ಮೊಸರನ್ನು, ಮೊಸರು ಅನ್ನ ಅಲ್ಲ, ಮೊಸರು ಅನ್ನ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಅಭಿವೃದ್ಧಿ, ಹಾಗೆ ವ್ಯಾಪಾರದಲ್ಲೂ ಸಹಿತವಾಗಿ ಅಭಿವೃದ್ಧಿ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಇವತ್ತು ಅದ್ಭುತವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ಶುಭ ಆಗ್ತದೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ಕ್ರೇಜ್ ಜಾಸ್ತಿ ಆಗುತ್ತೆ ಇವತ್ತು. ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವರು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಸ್ವಲ್ಪ ಅದುಮಿಟ್ಕೊಳ್ತಕ್ಕಂಥ ದಿನ. ಒಂದು ಎಂಟರ ಅಧಿಪತಿ ಆರರ ಸ್ಥಾನದಲ್ಲಿದ್ದಾನೆ. ಲಾಭಕ್ಕೋಸ್ಕರ ಸಮಸ್ಯೆಯನ್ನು ತಂದ್ಕೊಳ್ತಕ್ಕಂಥದ್ದು ಬೇಡ. ಸ್ವಲ್ಪ ಮಟ್ಟಿಗೆ ನೀವು ಇವತ್ತು ಜಾಸ್ತಿ ಅಡಿಕ್ಷನ್ಗೆ ಪ್ರಿಯರಾಗ್ತಕ್ಕಂಥ ಬರುತ್ತೆ, ಬ್ಯಾಡ್ ಹ್ಯಾಬಿಟ್ಸ್ ಜಾಸ್ತಿ ಆಗ್ತಕ್ಕಂಥ ದಿನ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಸಾಂಸಾರಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾ ಸಪ್ತಶತಿಯನ್ನು ಅಥವಾ ದುರ್ಗಾ ಅಷ್ಟೋತ್ತರಗಳನ್ನು ಓದ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ? ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಪೀರಿಯಡ್. ಹಾಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರಿಗಂತೂ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ದಿನ ಆಗುತ್ತೆ. ಆಧ್ಯಾತ್ಮಿಕ ಒಲವು ಜಾಸ್ತಿ ಆಗ್ತಕ್ಕಂಥ ದಿನ. ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಾ, ಧರ್ಮಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ತುಂಬ ಜಾಸ್ತಿ ಇವತ್ತಿನ ದಿನ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವ್ರಿಗೂ ಸಹಿತವಾಗಿ ನಿಮ್ಮ ಮನೆಯ ಕುಟುಂಬದವರ ಬಗ್ಗೆ ಕಾಳಜಿ ಜಾಸ್ತಿ ಆಗ್ತಕ್ಕಂಥ ಸನ್ನಿಹಿತ ಆಗ್ಬಿಡುತ್ತೆ. ಜೊತೆಗೆ ವಾಹನದಿಂದ ಲಾಭ ಕೂಡ ಬರ್ತಕ್ಕಂಥದ್ದಿರುತ್ತೆ. ಯಾರು ಡ್ರೈವರ್ ಇದ್ದರೋ, ಟ್ಯಾಕ್ಸಿ ಡ್ರೈವರ್ ಇದ್ದರೋ ಅಥವಾ ಟ್ಯಾಕ್ಸಿಗಳನ್ನು ನೀವು ಇದಕ್ಕೆ ಬಿಟ್ಟಿದ್ದೀರೋ ಅವ್ರಿಗೆಲ್ಲ ಅತ್ಯಂತ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೂ ಸಹಿತವಾಗಿ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯಂತ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಆದರೆ ಮಕರ ರಾಶಿಯವ್ರಿಗೆ ಎಚ್ಚರ ಒಂದು ಏನಪ್ಪ ಅಂದರೆ ವಾಗ್ವಾದಗಳಿಂದ ಸಮಸ್ಯೆಯನ್ನು ತಂದುಕೊಡ್ತೀರಾ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಸುಮ್ಮನೆ ನೀವು ಅನ್ನೆಸೆಸರಿ ಮಾತುಗಳನ್ನು ಆಡಿ ಅಲ್ಲಿ ವಾಗ್ವಾದ ಕ್ರಿಯೇಟ್ ಮಾಡಿ ಜಗಳಗಳಾಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಾಧ್ಯವಾದರೆ ಮಕರ ರಾಶಿಯವರಿಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ನಾಲ್ಕು ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು, ಆದಷ್ಟು ಕೂಡ ಭಾಗ್ಯದ ದಿನ ಎರಡ ಎರಡರ ಸ್ಥಾನದಲ್ಲಿ ಇರೋದ್ರಿಂದ ಖಂಡಿತವಾಗಿ ಅತ್ಯಂತ ಉತ್ಕೃಷ್ಟ ಧನ ಧನ ಲಾಭ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಲಾಭವನ್ನು ನೋಡ್ತೀರಿ, ವಾಹನದಿಂದ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಶುಭ ದಿನ ಕೂಡ ಆಗ್ತದೆ. ಕೊನೆಯದಾಗಿ ಮೀನರಾಶಿಯಲ್ಲೇ ಶುಕ್ರ ಉಚ್ಚನಾಗಿದ್ದಾನೆ, ರಾಹು ಒಟ್ಟಿಗಿರೋದ್ರಿಂದ ಸ್ವಲ್ಪ ಆಸೆ ಆಕಾಂಕ್ಷೆಗಳನ್ನು ಸಪ್ರೆಸ್ ಮಾಡ್ಕೋಬೇಕು. ಸಪ್ರೆಸ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಸಪ್ರೆಸ್ ಮಾಡ್ಕೊಳ್ತಕ್ಕಂಥದ್ದು ಅಂದರೆ ಸಾತ್ವಿಕವಾದಂಥ ಭಾವನೆಗಳಿಟ್ಕೋಬೇಕಾಗುತ್ತೆ. ಖಂಡಿತ ನೀವು ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಇವತ್ತು ಅತ್ಯಂತವಾಗಿ ನಿಮ್ಮ ಕಂಪನಿ ಆಗಿರ್ಬೋದು, ನಿಮ್ಮ ಮಾಡ್ತಕ್ಕಂಥ ಕೆಲಸಗಾರರಿಂದ ಆದಷ್ಟು ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥ ಕಾಲ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸಿಗ್ತಕ್ಕಂಥದ್ದು. ಆ ಫಲಗಳಲ್ಲಿ ಯಾವುದು ಅಭಿವೃದ್ಧಿ ಆಗುತ್ತೋ ಅದನ್ನು ನೋಡ್ಕೊಳ್ಳಿ, ಆದಷ್ಟು ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ದಿನದ ಒಂದು ನಾವು ಪರಿಹಾರ, ಯಾವ ಪರಿಹಾರ ಅಭಿವೃದ್ಧಿಯನ್ನು ಕೊಡುತ್ತೆ, ಯಾರಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ಈ ಕಾಲವನ್ನು ನಾವು ಯಾವ ರೀತಿ ಅಭಿವೃದ್ಧಿಗೆ ಪ್ರೇರೇಪಿತವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡ್ತಿದ್ದೇನೆ ನೋಡಿ. ಆದಷ್ಟು ಕೂಡ ನಿಮಗೆ ಈ ಹೆಣ್ಣು ಮಕ್ಕಳಲ್ಲಿ ವಿಶೇಷವಾಗಿ ನಾವು ಹೆಣ್ಮಕ್ಳು ನೋಡ್ತೀವಿ, ತುಂಬ ಈ ಅರ್ಧ ತಲೆನೋವು ಬರ್ತಾ ಇರುತ್ತೆ. ಅರ್ಧ ತಲೆನೋವು ತುಂಬ ಜನಗಳಿಗೆ ಬೇರೆ ಬೇರೆ ವೆರೈಟೀಸಿಂದ ಬರುತ್ತೆ. ಒಬ್ಬರು ಗ್ಯಾಸ್ಟ್ರಿಕ್ಕಿಗೆ ಆಫ್ ಹೆಡ್ಡೇಕ್ ಬರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಟೆನ್ಷನ್ನಿಂದ ಬರ್ತಕ್ಕಂಥದ್ದಿರುತ್ತೆ, ಬ ಡಿಫಾಲ್ಟಾಗಿ ಕೆಲವ್ರಿಗೆ ಈ ಸೈನಸ್ ಪ್ರಾಬ್ಲಮಿಂದ ತಲೆನೋವು ಬರ್ತಕ್ಕಂಥದ್ದಿರುತ್ತೆ. ಇವ್ರಿಗೆಲ್ಲ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ ಏನು ಪರಿಹಾರ ಗುರುಗಳೇ ಅಂದರೆ ನೋಡಿ, ಸೂರ್ಯ ಉದಯ ಅಥವಾ ಸೂರ್ಯ ಅಸ್ತದ ಸಮಯದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ದಕ್ಷಿಣಾಭಿಮುಖವಾಗಿ ನಿಂತ್ಕೊಳ್ಳಿ, ಒಂದು ಬೆಲ್ಲದ ಪೀಸನ್ನು ತಗೊಳ್ಳಿ. ಬೆಲ್ಲದ ಪೀಸನ್ನು ತಗೊಂಡು ಎರಡು ಭಾಗ ಕಟ್ ಮಾಡಿ ಉತ್ತರಕ್ಕೆ ಹಾಕಬೇಕು ಅದನ್ನು. ನೋಡಿ, ಅವು ದಕ್ಷಿಣ ಅಭಿಮುಖವಾಗಿ ನಿಂತ್ಕೊಂಡು ಉತ್ತರಕ್ಕೆ ಎಸ್ದುಬಿಟ್ಟು ಅದು ನಾಲ್ಕು ರಸ್ತೆ ಅಥವಾ ಚೌರಸ್ತೆ ಅಥವಾ ಚೌರಸ್ತೆ ಮೂರು ರಸ್ತೆ ಕೂಡಿರ್ತಕ್ಕಂಥ ದಿನದಲ್ಲಿ ಈ ಅಂದರೆ ಆ ಒಂದು ಸ್ಥಳದಲ್ಲಿ ಕಚ್ಚಿ ಎಸ್ತು ತಿರುಗಿ ನೋಡ್ದಲೇ ವಾಪಸ್ ಬನ್ನಿ. ಖಂಡಿತವಾಗಿ ಇದನ್ನು ಮಾಡ್ತಾ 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 ನಿಮ್ಮ ತಲೆನೋವು ಕಡಿಮೆ ಆಗ್ತಾ ಬರುತ್ತೆ. ಬೆಲ್ಲ, ಒಳ್ಳೆಯ ಬೆಲ್ಲ ತಗೊಳ್ಳಿ, ಕಚ್ಚಿ ಅದನ್ನು ಎರಡು ತುಂಡುಗಳನ್ನಾಗಿ ಮಾಡಿ ಎರಡು ಪೀಸ್ಗಳನ್ನಾಗಿ ಎಸ್ತು ಆವತ್ತು ಪ್ರಾರ್ಥನೆ ಅಂದರೆ ಯೂಶ್ವಲಿ ತಿರುಗಿ ನೋಡ್ತಕ್ಕಂಥ ಕೆಲಸ ಮಾಡ್ದಲೇ ಹೋಗಿ. ಇದೇನು ಗುರುಗಳೇ ಇಷ್ಟು ಸಿಂಪಲಾಗಿ ತಲೆನೋವು ಹೋಗ್ಬಿಡುತ್ತಾ? It's A miracle. ಮಾಡಿ, ಖಂಡಿತ ಶುಭ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.